ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಈ ಒಂದು ಸಂಚಿಕೆಯಲ್ಲಿ ಅಂತ ಟಿ ವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಮುಂದೆ ಎರಡು ಆಯ್ಕೆ ಇರತ್ತೆ. ಸಾವಿತ್ರಿ ಅವರು ಎರಡು ಆಯ್ಕೆ ಇಟ್ಟಿರ್ತಾರೆ, ಒಂದು ಕನಸ, ಒಂದು ಕುಟುಂಬನ ಅಂತ. ಆದರೆ ಆರಾಧನಾ ಕನಸನ್ನು ಬಿಟ್ಟು ಕುಟುಂಬನ ಆಯ್ಕೆ ಮಾಡ್ಕೋತಾರೆ. ಇದು ಸಾವಿತ್ರಿ ಅವ್ರಿಗೆ ಆಶ್ಚರ್ಯ ತರಿಸುತ್ತೆ, ಅಮ್ಮನಲ್ಲಿ ಭಯ ಹುಟ್ಟಿಸುತ್ತೆ. ಅದಕ್ಕೆ ಇಲ್ಲಿ ಅಮ್ಮು ನಕ್ಕೊಂಡು ಬರ್ತಾಳೆ. ನಕ್ಕೊಂಡು ಬಂದು ಭ್ರಮೆನ ನಮ್ಮಮ್ಮ ನಿನ್ನನ್ನು ಒಪ್ಕೋತಾರೆ ಅಂತ ಸುಮ್ಮನೆ ಆ ಒಂದು ಭ್ರಮೆಲೆಲ್ಲ ಇರಬೇಡ, ಸುಮ್ಮನೆ ನಿನ್ನ ಕನಸಿನಿಂದ ಹೋಗಿ ಈ ಮನೆ ಬಿಟ್ಟು ಹೋಗ್ತಾ ಇರು. ಸುಮ್ಮನೆ ಯಾಕೆ ನಮ್ಮಮ್ಮ ನಿನ್ನ ಒಪ್ಕೋತಾರೆ ಹಾಗೆ ಹೀಗೆ ಅಂತ ಅಂದ್ಕೊಂಡು ಭ್ರಮೆಲಿದ್ಯಾ? ನಮ್ಮಮ್ಮ ಯಾವುದೇ ಕಾರಣಕ್ಕೂ ನಿನ್ನ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ಅತ್ತೆ ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಕನ್ಸಿನ ಮಾತು ಅಲ್ಲಿರಲಿ, ನನಗೆ ಅತ್ತೆ ನನ್ನನ್ನು ಮೊದಲು ಒಪ್ಕೊಳ್ಳೋದು ಮುಖ್ಯ, ಅದು ನನಗೆ ಮುಖ್ಯ ಆಗಿರೋದು ಅಂತ ಆರಾಧನಾ ಹೇಳಿದ ತಕ್ಷಣ ಇಲ್ಲಿ ಮೂರ್ತಿ ಅಂಕಲ್ ಸರಿಯಾಗಿ ಹೇಳ್ತಿದ್ಯಾ ಮಗಳೇ ಅಂತ ಅನ್ಕೋತಿದ್ದಾರೆ. ಇದು ಅಮ್ಮಗೆ ಶಾಕ್ ಎಷ್ಟು ತರಿಸಿದ್ರು ಸಾವಿತ್ರಿ ಅವ್ರಿಗೆ ಆಶ್ಚರ್ಯ ಆಗತ್ತೆ. ಇದರಿಂದಾಗಿ ಅಮ್ಮಗೂ ಕೂಡ ದಂಗಾಗ್ಬಿಡ್ತಾಳೆ. ತಕ್ಷಣ ಆರಾಧನಾ ಅಲ್ಲಿಂದ ಹೋಗ್ತಿದ್ದಾಗೆ, ಇದೇನಿದು ಅಮ್ಮ ಹೀಗೆ ನಿಂತ್ಕೊಂಡಿದ್ದಾಳೆ, ಇದನ್ನೆಲ್ಲ ನೋಡ್ತಿದ್ರೆ ಅಮ್ಮ ಅವಳ ಕಡೆ ವಾಲ್ತಿದ್ದಾಳೆ ಅಂತ ಅನ್ನಿಸ್ತದೆ ಅಂತ ಅನ್ಕೊಂಡಿದ್ದೆ. ಅಮ್ಮ ಅಮ್ಮ ಅಂತ ಹೇಳ್ತಾಳೆ. ಇದೇನಿದು ಅಮ್ಮ, ಅವಳು ಕನ್ಸಿಂದ ಹೋಗ್ತಾಳೆ, ಕಂಪ್ನಿ ಕಟ್ಟಬೇಕು ಅಂತ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳಿದ್ದೆ, ಇದನ್ನು ನೋಡಿದ್ರೆ ಈ ರೀತಿ ಆಗ್ತದೆ. ಅವಳು ನೋಡಿದ್ರೆ ಕನಸೇ ಬೇಡ ಮನೆ ಇರ್ತೀನಿ ಅಂತ ಮನೆ ಆಯ್ಕೆ ಮಾಡ್ಕೋತಿದ್ದಾಳೆ ಅಂತ ಸಾವಿತ್ರಿ ಅವ್ರು ಹೇಳಿದ ತಕ್ಷಣ ನಂಬಿಟ್ಯಾ ಅಮ್ಮ, ಅವಳ ಬಣ್ಣ ಬಣ್ಣದ ಮಾತಿಗೆ ಮಾರು ಹೋಗ್ಬಿಟ್ಯಾ ನೀನು, ಕರಗ್ಬಿಟ್ಯಾಮ್ಮ, ಕರಗಬೇಡ, ನೋಡಿದ್ಯಾ ಅವಳು ಎಷ್ಟು ಚೆನ್ನಾಗಿ ಮಾತಾಡೋದ್ಲು ಅಂತ. ಅವಳು ಈಗಲೂ ಕೂಡ ತನ್ನ ಕನಸನ್ನು ಬಿಟ್ಕೊಡೋಕೆ ರೆಡಿ ಇಲ್ಲ, ನಿನ್ನನ್ನು ಮರಳು ಮಾಡಬೇಕು ಅಂತ ಕಾರಣಕ್ಕೆ ಈ ರೀತಿ ಮಾತಾಡಿದಾಳಷ್ಟೇ ಅಂತ ಅಮ್ಮು ಹೇಳ್ತಿದ್ರೆ ಸಾವಿತ್ರಿ ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ತಲೆನೋವೇ ಶುರು ಆಗ್ಬಿಡತ್ತೆ, ನಂಗೆ ತಲೆನೋಗ್ತದೆ, ನಾನು ಹೋಗ್ತೇನೆ ಅಮ್ಮು ಅಂತ ಹೇಳಿ ಹೋಗೇ ಬಿಡ್ತಾರೆ. ನಂತರ ಈ ಕಡೆ ಅಮ್ಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಲ್ಲ, ತಲೆ ಕೆಟ್ಟೋಗಿದೆ, ಫುಲ್ ಸಿಟ್ಟು ಮಾಡ್ಕೊತಿದ್ದಾಳೆ. ಈ ಕಡೆ ರೀತಿಯವರು ಬಟ್ಟೆ ಮಡ್ಚುತ್ತಿರ್ತಾರೆ, ತುಂಬಾ ಸಾಕಾಗಿರ್ತಾರೆ. ಮಹೇಶ್ ಅವ್ರು ಬರ್ತಾರೆ. ಸುಸ್ತಾಗಿರ್ಬೇಕಲ್ವ, ತುಂಬ ಕೆಲಸ ಮಾಡಿ ಅಂದಾಗ ಸುಸ್ತಾಗದೇ ಇರತ್ತಾ? ಅಷ್ಟು ದೊಡ್ಡ ಮನೆ, ಮನೆ ಒರೆಸಿ, ಪಾತ್ರೆ ತೊಳೆದು, ಕಸ ಗುಡಿಸಿ, ಜೊತೆಗೆ ಬಟ್ಟೆನ ವಾಷಿಂಗ್ ಮಿಷಿನ್ ಹಾಕಿ ಬರೋಷ್ಟರಲ್ಲಿ ತುಂಬಾ ಸುಸ್ತಾಗಿದೆ ಅಂತ ರೇವತಿಯವರು ಹೇಳ್ತಿದ್ರೆ, ಹೌದಾ, ಎಷ್ಟು ಗಂಟೆ ಎಷ್ಟು ಗಂಟೆ ತನಕ ಅಂತ ಮಾತಾಡಿದ್ಯಾ ಅಂತ ಮಹೇಶ್ ಅವ್ರು ಕೇಳ್ತಾರೆ. ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ತನಕ, ರಾತ್ರಿ ಇರೋ ಪಾತ್ರೆನ ಬೆಳಗ್ಗೆ ಇಟ್ಟಿರ್ತಾರೆ, ನಾನು ಬೆಳಗ್ಗೆ ಹೋಗಿ ತೊಳಿಬೇಕು ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ನೀನು ಬೆಳಗ್ಗೆಯಿಂದ ರೆಸ್ಟಾಗೇ ಇರ್ತೀಯಾ, ಹನ್ನೊಂದು ಗಂಟೆಗೆ ಹೋಗಬೇಕು, ಈಗ ನೀನು ರೆಸ್ಟ್ ಮಾಡು, ನಾನು ಇನ್ನೊಂದು ಮನೆ ನೋಡ್ತೀನಿ, ಹನ್ನೊಂದು ಗಂಟೆ ಒಳಗೆ ಮುಗಿಸ್ಬಿಟ್ಟು ಆ ಮನೆಗೆ ಹೋಗುವಂತೆ, ಆಗ ಸರಿ ಹೋಗುತ್ತೆ ಅಂತ ಹೇಳಿದ ತಕ್ಷಣ ರೇವತಿ ಅವ್ರಿಗೆ ಶಾಕ್ ಆಗುತ್ತೆ.
ಏನು ಇನ್ನೊಂದು ಮನೆ ಕೆಲಸ ಮಾಡಬೇಕಾ ಅಂತ ಹೇಳಿದಾಗ, ಹೌದು ಇನ್ನೊಂದು ಮನೆ ಕೆಲಸ ಮಾಡಬೇಕು, ಶ್ರೀಮಂತರ ಮನೆಯೇ ನೋಡ್ತೀನಿ, ಶ್ರೀಮಂತರ ಮನೇಲಿ ಡಬಲ್ ಸ್ಯಾಲ್ರಿ ಕೊಡ್ತಾರೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿಂದ ಹೋಗ್ತಾರೆ. ಏನಪ್ಪ ಈ ಮನುಷ್ಯನ ಆಸೆಗೆ ದುರಾಸೆಗೆ ಒಂದು ಮಿತಿನೇ ಇಲ್ವಾ? ಈ ರೀತಿ ತೊಂದರೆ ಕೊಡೋ ಬದಲು ಒಮ್ಮೆಲೆ ನನಗೆ ಸಾಫ್ ಕೊಟ್ಬಿಡು ದೇವ್ರೆ. ಈಗಲೇ ನಂಗೆ ಹಾರ್ಟ್ ಆಪ್ರೇಷನ್ ಆಗಿದೆ, ಈಗಲೇ ಒಂದು ಮನೆ ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತೀನಿ, ಅಂಥದ್ರಲ್ಲಿ ಇನ್ನೊಂದು ಮನೆಗೆ ಹೋಗೋದಾ, ಏನಪ್ಪ ಮಾಡಲಿ ನಾನು ಅಂತ ರೇವತಿಯವರು ಕಣ್ಣೀರು ಹಾಕ್ತಿದ್ರೆ ಮತ್ತೆ ಬಂದು ಅಡ್ವಾನ್ಸ್ ಇಸ್ಕೊಂಡು ಬಂದ್ಯಾ ಅಂತ ಕೇಳ್ತಾರೆ. ಇಲ್ಲ ಅಂದಾಗ ಅಡ್ವಾನ್ಸ್ ಇಸ್ಕೊಂಡು ಬಾ, ಇದಕ್ಕೆ ಹೇಳೋದು ಇಸ್ಕೊಂಡು ಬರಲ್ಲ ನೀನು ಅಂತ, ನಾಳೆ ಇಸ್ಕೊಂಡು ಬರಬೇಕು ಆಯಿತಾ, ಕೊಡಲ್ಲ ಅಂದರೆ ನನ್ನ ಮನೇಲಿ ಕಷ್ಟ ಅಂತ ಹೇಳಿ ಒಂದೆರಡನ್ನೇ ಕಣ್ಣೀರು ಹಾಕ್ಬಿಡು, ಪಟ್ಟಂತ ಅಡ್ವಾನ್ಸ್ ಕೊಟ್ಬಿಡ್ತಾರೆ ಆಯಿತಾ, ಸುಸ್ತಾಗಿರುತ್ತೆ ಹೋಗಿ ರೆಸ್ಟ್ ಮಾಡು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ತಲೆ ಚಚ್ಕೋತಿದ್ದಾರೆ ರೇವತಿಯವರು. ನಂತರ ಈ ಕಡೆ ಅಮ್ಮು ಹತ್ರ ಮೂರ್ತಿ ಅಂಕಲ್ ಬಂದಿದ್ದೆ, ಯಾಕಮ್ಮು ಪಾಪ ಆರಾಧನಾ ಕಂಪ್ನಿನ ಆಯ್ಕೆ ಮಾಡಿಕೊಂಡು ಈ ಮನೆಯಿಂದ ಹೋಗ್ತಾಳೆ ಅಂತ ಅಂದ್ಕೊಂಡಿದ್ಯಾ ಅಂದಾಗ ಇದೆಲ್ಲ ನಿಂದೇನ ಕೆಲಸ ಅಂತ ಕೇಳ್ತಿದ್ದಾಳೆ. ಹೌದು ಇದು ನಂದನೇ ಕೆಲಸ, ಇಷ್ಟು ದಿನ ನಾನೊಬ್ಬನೇ ಇದ್ದೆ, ಈಗ ಆರಾಧನಾ ಕೂಡ ಕೈ ಜೋಡಿಸಿದಾಳೆ, ಸತ್ಯಕ್ಕೆ ಬಲ ಬಂದಿದೆ, ನೀನು ಏನೂ ಕೂಡ ಮಾಡೋಕ್ಕಾಗಲ್ಲ, ನಿನ್ನ ಅಲಗಾಟ ಶುರುವಾಗಿದೆ ಅಂತ ಹೇಳ್ತಿದ್ದಾರೆ. ನಂತರ ಹೆದರ್ತಿದ್ಯಾ ಅಂತ ಕೇಳ್ತಿದ್ರೆ, ಏನು ಅವಳನ್ನ ಅಲ್ಗಾಡಿಸ್ತಾಳ ಅಂತ ಅಮ್ಮ ಕೇಳ್ತಿದ್ರೆ, ಹೌದು ಅಲ್ಗಾಡಿಸ್ತಾಳೆ, ಆಲ್ರೆಡಿ ಹೆದ್ರೋಗಿದ್ಯಾ ನೀನು, ಒಳೊಳಗೆ ನಾಟಕ ಮಾಡ್ತಿದ್ಯಾ, ಈಗ ಅವಳೇ ನಿನ್ನಿಂದ ಎಲ್ಲನ್ನೂ ಕೂಡ ಉಳಿಸ್ತಾಳೆ ಅಂತ ಹೇಳ್ತಿದ್ದಾರೆ ಈ ಕಡೆ ಮೂರ್ತಿ ಅಂಕಲ್. ನಿನ್ನ ಮುಖವಾಡನೂ ಕೂಡ ಕಳ್ಸಿಡ್ತಾಳೆ ಅಂತ ಹೇಳ್ತಾರೆ. ಹ, ಯಾವತ್ತೂ ನನ್ನ ಮುಂದೆ ಉರುಳೋಗ್ಬೇಕಿತ್ತು, ಇನ್ನೂ ಹಾಗೆ ನಿಂತಿರೋದೇ ಆಶ್ಚರ್ಯ ಆಗ್ತದೆ, ಎಲ್ಲ ನಿನ್ನ ಭ್ರಮೆ ಅಷ್ಟೇ ಅಂತ ಅಮ್ಮು ಹೇಳ್ತಾಳೆ. ಅದಕ್ಕೆ ಇಲ್ಲಿ ಅಮ್ಮು ಬಿಟ್ಟಿ ಬಿಲ್ಡಪ್ ಕೊಡ್ತಿದ್ಯಾ ಅಂತ ಹೇಳ್ತಿದ್ರೆ ಇದು ಬಿಟ್ಟಿ ಬಿಲ್ಡಪ್ ಅಂತ ಅನ್ನಿಸ್ತದೆ. ಆರಾಧನಾ ಈ ಮನೆಗೆ ಸೊಸೆಯಾಗಿ ಬಂದ್ಲು, ಧರ್ಮದ ಸಪೋರ್ಟ್ ಸಿಕ್ತು, ಆರಾಧನನ ಸೊಸೆಯಾಗಿ ಒಪ್ಕೊಳ್ಳಲ್ಲ ಅಂತ ಹೇಳಿದ್ಯಾ, ಅದಕ್ಕೆ ಎರಡು ಆಪ್ಷನ್ ಕೊಟ್ಟರು, ಸೊಸೆಯಾಗಿ ಉಳಿಯುತ್ಯಾ ಅಥವಾ ಕಂಪ್ನಿ ಕಟ್ಟೋಕೆ ಮನೆ ಬಿಟ್ಟು ಹೋಗ್ತೀಯಾ ಅಂತ. ಅದರ ಅರ್ಥ ಏನು? ಅದಕ್ಕೆ ಆರಾಧನನ ಸೊಸೆಯಾಗಿ ಒಪ್ಕೊಂಡಿದ್ದಾರೆ ಅಂತಲ್ವಾ, ಅದಕ್ಕೆ ತಾನೇ ಆ ಎರಡು ಆಪ್ಷನ್ ಕೊಟ್ಟಿದ್ದು ಅಂತ ಮೂರ್ತಿ ಅಂಕಲ್ ಹೇಳ್ತಿದ್ದಾಗೆ ಅಮ್ಮುಗೆ ನಾಟಕ ಶುರು ಆಯಿತು. ನಂತರ ಈ ಕಡೆ ಅಮ್ಮು ಏನೋ ಬರ್ತಾಳೆ. ನಂತರ ಚಿಟ್ಕಿ ಹೊಡೆದು ಅಮ್ಮನ ಆರಾಧನಾ ನಿಲ್ಲಿಸ್ತಾಳೆ. ಬೇಬಿ ಹೇಗಿತ್ತು ಚಮಕ್ಕು ಅಂತ ಕೇಳ್ತಿದ್ರೆ, ನಿನಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ? ನಮ್ಮಮ್ಮ ಅಷ್ಟೆಲ್ಲ ಹೇಳಿದ್ಮೇಲೂ ಕೂಡ ಅಷ್ಟೆಲ್ಲ ಅನ್ನಿಸ್ಕೊಂಡು ಇಲ್ಲೇ ಇರ್ತಿದ್ಯಾ, ನಿನಗೆ ವಟಾರಕ್ಕೆ ಹೋಗೋಕ್ಕೂ ಮುಖ ಇಲ್ಲ ಅನ್ಸುತ್ತೆ, ಎಲ್ಲಿ ಹೋಗೋಕ್ಕೂ ಗತಿ ಇಲ್ಲದೆ ಇಲ್ಲಿದ್ಯಾ ಅಲ್ವಾ ಅಂತ ಅಮ್ಮು ಹೇಳ್ತಿದ್ದಾಳೆ. ನಂತರ ಇಲ್ಲಿ ಆರಾಧನಾ ಮುಖ ಇಲ್ಲ ಅಂದ್ರೂ ನಿಂತರ ಮುಖವಾಡ ಹಾಕೊಂಡು ಬದುಕೋಕಂತೂ ನಮಗಂತೂ ಬರೋದಿಲ್ಲ, ಆ ರೀತಿ ಬದುಕೋ ಕರ್ಮ ಕೂಡ ಇಲ್ಲ, ನಿನಗೆ ಬೀಳ್ತೀಯ ಅನ್ನೋ ಭಯ ಇದೆ, ಆದರೆ ನನಗೆ ಬೀಳ್ತೀನಿ ಅನ್ನೋ ಭಯನೇ ಇಲ್ವಲ್ಲ.
ಎದ್ದು ನಿಲ್ತೀನಿ, ನಿನಗೆ ಬೀಳೋ ಭಯ ಇರಬೇಕು ಅಷ್ಟೆ ಅಂತ ಆರಾಧನಾ ಹೇಳ್ತಿದ್ರೆ, ಹ್ಞೂ ಕನ್ಸನ್ನೇ ಕನ್ ಕೊಂದ್ಕೊಂಡಿದ್ಯಾ ನೀನು, ಈಗ ಹೇಳುದು ಬೀಳುದು ಏನೇನೋ ಬಿಲ್ಡಪ್ ಜೊತೆ ಮಾತಾಡ್ತಿದ್ಯಾ ಅಷ್ಟೆ ಅಂತ ಆರಾಧ ಆರಾಧನಾಗೆ ಅಮ್ಮು ಟಾಂಗ್ ಕೊಡ್ತಿದ್ದಾಳೆ. ಅದಕ್ಕೆ ಇಲ್ಲಿ ಆರಾಧನಾ ನೋ ಚಾನ್ಸ್, ಕನ್ಸನ್ ಕುತ್ಕೊಳ್ಳೋ ಮಾತೇ ಇಲ್ಲ. ಅತ್ತೆ ಪಾಪ ಪ್ರೀತಿಯಿಂದ ಸೊಸೆಯಾಗಿರೋದಾದರೆ ಇಲ್ಲಿ ಇರು ಅಂತ ಹೇಳಿದ್ಮೇಲೂ ನಾನು ಸೊಸೆಯಾಗಿರಬೇಕು ಅಂತ ಆಸೆ ಪಡಬೇಕೇ ಹೊರತು ಅದ್ರ ಅದನ್ನು ಬಿಟ್ಟು ಮನೆ ಬಿಟ್ಟು ಹೋಗೋಕ್ಕಾಗತ್ತಾ? ಅತ್ತೆ ಸೊಸೆಯಾಗಿರು ಅಂತ ಹೇಳಿದ್ಮೇಲೂ ಕೂಡ ಹೇಗೆ ಹೋಗಲಿ ಅಂತ ಆರಾಧನಾ ಹೇಳ್ತಿದ್ರೆ, ನಮ್ಮಮ್ಮ ನೀನು ಸೊಸೆಯಾಗಿರು ಅಂತ ಹೇಳಿದ್ದು ನೀನು ಹೋಗೋದಾದರೆ ಕಂಪ್ನಿಗೋಸ್ಕರ ಆ ನೆಪದಲ್ಲಿ ಆಚೆ ಹೋಗಲಿ ಅಂತ ಹೇಳ್ತಿದ್ದಾಳೆ ಅಮ್ಮ. ಅದು ಏನೇ ಆಗಲಿ ಅತ್ತೆನೇ ಮನೇಲಿ ಸೊಸೆಯಾಗಿ ಇರುವಂತ ಹೇಳಿದ್ಮೇಲೆ ನಾನು ಹೇಗೆ ಹೋಗಲಿ, ನಿಧಾನವಾಗಾದರೂ ಅತ್ತೆ ಮನಸ್ಸನ್ನ ನಾನು ಗೆದ್ದೆ ಗೆಲ್ತೀನಿ ಅಂತ ಆರಾಧನಾ ಅಮ್ಮಗೆ ಟಕ್ಕರ್ ಕೊಡ್ತಿದ್ದಾಳೆ. ಅತ್ತೆ ಈಗ ನನ್ನನ್ನು ಒಪ್ಕೊಳ್ದೇ ಇದ್ರು ಕೂಡ ಸೊಸೆ ಅಂತ ಒಪ್ಕೊಂಡೇ ಒಪ್ಕೋತಾರೆ. ಆನಂತರ ಅವ್ರ ಕೈಯಿಂದಾನೇ ಅಂತರ್ಮಠ ಕಂಪ್ನಿನ ಇನಾಗ್ರೇಷನ್ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾಗೆ ಅಮ್ಮು ಉರ್ದು ಹೋಗ್ತಿದ್ದಾಳೆ. ಯಾಕೆ ಇದು ನಿಜ ಆಗತ್ತೆ ಅಂತ ಭಯನ? ನಿಜ ಖಂಡಿತ ಹಾಗೆ ಆಗತ್ತೆ ಅಂತ ಹೇಳ್ತಿದ್ರೆ ಇದು ನಿನ್ನ ಭ್ರಮೆ, ಖಂಡಿತ ಇದು ಯಾವುದೂ ಕೂಡ ಸಾಧ್ಯವೇ ಇಲ್ಲ ಅಂದಕ ನಿನ್ನಿಂದ ಈ ಬಾಯಿ ನಿನ್ನ ಬಾಯಿಂದ ಇಂಥ ಮಾತು ಬಂದರೆ ತುಂಬಾ ಒಳ್ಳೆಯದು ನನ್ನ ವಿಷಯವಾಗಿ. ಯಾಕಂದರೆ ನೀನು ಏನಾಗೋದಿಲ್ಲ ಅಂತೀಯೋ ನನ್ನ ವಿಷಯದಲ್ಲಿ ಅದು ನಡೆದೇ ನಡೆಯುತ್ತೆ. ತುಂಬಾ thanks. ಅದಕ್ಕೂ ಮಿಗಿಲಾಗಿ ನಿನಗೆ ಭಯ ಪಡಿಸೋ ಮತ್ತೊಂದು ವಿಷಯ ಇದೆ ಅಂತ ಹೇಳಿ ಆರಾಧನಾ ಅಮ್ಮಗೆ ಹೆದರ್ಸೋಕೆ ಶುರು ಮಾಡ್ತಿದ್ದಾಳೆ. ಅದಕ್ಕೆ ಇಲ್ಲಿ ಅಮ್ಮು ಏನು ಅಂತ ಕೇಳ್ತಿದ್ರೆ, ಪಾಪ ನಾನು ನಿದ್ರೆ ಮಾಡಬೇಕಾದ್ರೆ ಕಷ್ಟಪಟ್ಟು ಕಾದು ನಾನು ನಿದ್ರೆ ಮಾಡಿದ್ಮೇಲೆ ಫೋನ್ ತೊಗೊಂಡು ಫೋನೇ ಹೊಡೆದಾಗ್ತೆ, ವೀಡಿಯೋ ಕೂಡ ಹೊಡೆದೋಗುತ್ತೆ, ವೀಡಿಯೋ ಕೂಡ ಡಿಲೀಟ್ ಆಗಿರುತ್ತೆ ಅಂತ ಅಂದ್ಕೊಂಡೆ. ಪಾಪ ಎಷ್ಟೊಂದು ದಡ್ಡಿ ಅಲ್ವಾ ನೀನು, ಫೋನ್ ಅಂದಮೇಲೆ ಬ್ಯಾಕಪ್ ಆಪ್ಷನ್ ಇರತ್ತೆ ಅಂತ ಮರ್ತೋದ್ಯಾ ಬೇಬಿ. ನಿನ್ನ ಫೋನ್ ಆ ಫೋನಲ್ಲಿ ನಿನ್ನ ವೀಡಿಯೋ ರಿಕವರಿ ಆಗಿದೆ ಅಂತ ಹೇಳಿ ವೀಡಿಯೋನ ಪ್ಲೇ ಮಾಡ್ತಾಳೆ. ವೀಡಿಯೋ ಪ್ಲೇ ಆಗ್ತಿದ್ದಾಗ ಇಲ್ಲಿ ಅಮ್ಮು ಗಡ ಗಡ ಚಳಿ ಹಿಡಿತದೆ. ಈ ಕಡೆ ಆರಾಧನಾ ಅಂತೂ ನಗ್ತಾನೆ ಈ ಕಡೆ, ಯಾಕೆ ಶಾಕ್ ಆಗ್ತಿದ್ಯಾ, ಹೆದರ್ಕೋಬೇಡ, ಎ ಬಿ ಸಿ ಡಿ ಹೇಳಬೇಡ, ನಾಳೆ ನನ್ನ ಗಂಡ ಬಂದಮೇಲೆ ಈ ವಿಡಿಯೋ ತೋರಿಸ್ತೀನಿ, ಆ ನಂತರ ಎ ಬಿ ಸಿ ಡಿ ಹೇಳುವಂತೆ ಆಯಿತಾ, ಅಲ್ಲಿವರೆಗೂ ಕೂಲಾಗಿ ಮಲ್ಕೋ ಬೇಬಿ ಅಂತ ಹೇಳಿ ಚೂ ಕೊಟ್ಟು ಟಕ್ಕರ್ ಕೊಟ್ಟು ಅಲ್ಲಿಂದ ಹೊರಡ್ತಾಳೆ ಆರಾಧನಾ. ಅಮ್ಮಂಗ ಭಯ ಶುರುವಾಗಿದೆ ಅಂತೂ ಖಂಡಿತ ನಿಜ. ನಂತರ ಈ ಕಡೆ ಮಾವ ಇರ್ತಾರೆ, ಅಲ್ಲಿಗೆ ಆರಾಧನಾ ಬರ್ತಾಳೆ. ಆರಾಧನಾ ಬಂದು, ಮಾವ ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಾಗಿದೆ, ನಿಮಗೆ ನನ್ನ ಈ ಮಾತಿಂದ ಬೇಜಾರು ಆಗಬಹುದು, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೀವು ನನಗೆ ಅಂತರ್ಪಟ ಕಂಪ್ನಿ ಕಟ್ಟು ಅಂತ ಹೇಳಿದ್ರಿ, ಯಾವ ಒಂದು ಸೊಸೆಗೂ ಕೂಡ ಮದುವೆ ಆಗಿ ಬಂದಮೇಲೆ ಇಂಥ ಒಂದು ಬೆಂಬಲ ಸಿಗೋದಿಲ್ಲ, ಅದು ನಂಗೆ ತುಂಬಾ ಚೆನ್ನಾಗಿ ಗೊತ್ತು, ನನಗೆ ತುಂಬಾ ಖುಷಿ ಇದೆ ನೀವು ಆ ರೀತಿ ಹೇಳಿದ್ದು, ಆದರೆ ನಾನೀಗ ಅಂತರ್ಪಟ ಶುರು ಮಾಡ್ತಿಲ್ಲ ಮಾವ ಅಂತ ಹೇಳ್ತಾಳೆ. ಯಾಕಮ್ಮ ಏನು ಅಂದಾಗ, ಮೊದಲು ಕಂಪ್ನಿಗಿಂತ ಮನೆ ಮುಖ್ಯ, ಮನೆ ಸೊಸೆಯಾಗಿ ಬಂದಮೇಲೆ ಮೊದಲು ಆ ಮನೆಗೆ ಅವಳು ಸೊಸೆಯಾಗಿರ್ಬೇಕಾಗತ್ತೆ. ಈಗಲೇ ನನ್ನ ಅತ್ತೆ ಇನ್ನೂ ಕೂಡ ಸೊಸೆ ಅಂತ ಒಪ್ಕೊಂಡಿಲ್ಲ, ನಾನೇನೋ ಹೊರಗಡೆ ಹೋದರೆ ಅಂತರ್ಪಟ ಕಂಪ್ನಿ ಖಂಡಿತ ಸಕ್ಸಸ್ಫುಲ್ ಆಗತ್ತೆ, ಆದರೆ ಅತ್ತೆ ಮತ್ತು ನನ್ನ ನಡುವೆ ಇರುವ ಅಂತರ್ಪಟ ಯಾವತ್ತೂ ಸರಿಯೋದೇ ಇಲ್ಲ ಮಾವ. ನನ್ನ ಅಂತರ್ಪಟ ಕಂಪ್ನಿಯಿಂದ ಆಚೆ ಹೋಗ್ಬಿಟ್ರೆ ನಾನು ಈ ಮನೇಲಿ ಸೊಸೆಯಾಗಿ ನನ್ನ ಜವಾಬ್ದಾರಿನ ನಿರ್ವಹಿಸಬೇಕಾಗಿರೋ ಕೆಲಸಗಳನ್ನ ನಿರ್ವಹಿಸೋಕ್ಕಾಗೋದಿಲ್ಲ.
ಯಾವತ್ತೂ ಒಂದು ಹೆಣ್ಮಗಳು ಆ ಮನೆ ಸೊಸೆಯಾಗಿ ತನ್ನ ಜವಾಬ್ದಾರಿಯನ್ನು ನೋಡಬೇಕೇ ಹೊರತು ಅದಕ್ಕೂ ಮಿಗಿಲಾಗಿ ಅವಳು ತನ್ನ ಕನಸು ಕಂಪ್ನಿ ಅಂತ ಹೋಗೋದು ಯಾಕೋ ನನಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾಳೆ ಆರಾಧನಾ. ನಂತರ ಈ ಕಡೆ ಧರ್ಮ ಅಂಕಲ್, ಏನಮ್ಮ ಸಾವಿತ್ರಿ ಏನಾದರೂ ಅಂದ್ಲ ಅಂದಾಗ, ಇಲ್ಲ ಮಾವ, ಇದು ನಂದೇ ನಿರ್ಧಾರ ಅಂದಾಗ, ನೋಡಮ್ಮ ಎಷ್ಟೋ ಜನಕ್ಕೆ ಇಂಥ ಅವಕಾಶನೇ ಸಿಗೋದಿಲ್ಲ, ಸಿಕ್ಕರೂ ಅವರು ಬಳಸ್ಕೊಳ್ಳೋದಿಲ್ಲ, ಎಲ್ಲ ಹೆಣ್ಮಕ್ಳುಗಳು ಕೂಡ ಇದು ಸಾಧ್ಯ ಆಗೋದಿಲ್ಲ. ನಾನಿನ್ನ ಮನೆಯೇ ನಿಭಾಯಿಸ್ಕೊಂಡು ಹೊರಗಡೆನೇ ನಿಭಾಯಿಸ್ಕೊಂಡು ಇರಬೇಕು ಅಂತ ಹೇಳ್ತಿಲ್ಲ, ಮನೆಯೂ ನಿರ್ವಹಿಸ್ತಾ ಹೊರಗಡೆನೂ ನಿಭಾಯಿಸ್ತಾ ಇರ್ಬೋದಲ್ವ, ಎಲ್ಲರೂ ಯಾಕೆ ನೀನೇ ಮದುವೆಗೂ ಮೊದಲು ಎರಡನ್ನೂ ನಿಭಾಯಿಸ್ತಾ ಇದ್ದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಆದರೆ ಈಗ ಯಾಕೋ ಎರಡು ದೋಣಿ ಮೇಲೆ ಕಾಲಿಟ್ರೆ ಗುರಿ ದಡ ಸೇರಲ್ಲ ಅಂತ ಅನ್ನಿಸ್ತದೆ ಮಾವ. ನನಗೆ ಕಂಪ್ನಿಗಿಂತ ಮೊದಲು ಅತ್ತೆ ಮನಸ್ಸು ಗೆಲ್ಲೋದೇ ಮುಖ್ಯ ಅಂತ ಆರಾಧನಾ ಹೇಳಿದಕ್ಕೆ, ಹೌದಾ, ಹಾಗಿದ್ರೆ ನೀನು ಸಾವಿತ್ರಿಗೆ ರೆಸ್ಟ್ ಕೊಟ್ಟು ಇಡೀ ಮನೆ ಜವಾಬ್ದಾರಿನ ನೀನು ವಹಿಸ್ಕೋಬೇಕು ಅಂದಾಗ, ನಾನ ಮಾವ ಅಂದಾಗ ನೀನು ಕೇಳಿದ ತಕ್ಷಣ ಹೋಗಿ ಕೇಳಿದ ತಕ್ಷಣ ಸಾವಿತ್ರಿ ನಿನಗೆ ಕೊಟ್ಬಿಡೋದಿಲ್ಲ, ಆದರೆ ನೀನು ಪಡ್ಕೋಬೇಕು. ನಿನಗಿರೋ ಒಂದು ಅವಕಾಶ ಇದೇನೆ ಸಾವಿತ್ರಿ ಮನ್ಸು ಗೆಲ್ಲೋದಕ್ಕೆ. ನೀನು ಜವಾಬ್ದಾರಿನ ತಗೊಂಡು ಅಚ್ಚುಕಟ್ಟಾಗಿ ನಿಭಾಯಿಸೋದನ್ನು ನೋಡ್ತಾ ಇದ್ರೆ ಖಂಡಿತ ಸಾವಿತ್ರಿ ಮನಸ್ಸನ್ನು ನೀನು ಗೆಲ್ಬೋದು. ಆದರೂ ಅಮ್ಮ ನೀನು ರಿಯಲಿ ಗ್ರೇಟ್. ಇವತ್ತಿನ ಕಾಲದಲ್ಲಿ ಅತ್ತೆ ಮನಸ್ಸನ್ನ ಗೆಲ್ಲಬೇಕು ಅಂತ ನಿನ್ನ ಕನಸನ್ನೇ ಬದಿಗೊತ್ತಿದ್ಯಾ ಅಲ್ವಾ, ನಂಗೆ ತುಂಬಾ ಖುಷಿ ಆಗ್ತದೆ, ನಿನ್ನ ಬಗ್ಗೆ ಹೆಮ್ಮೆ ಅಂತ ಅನ್ನಿಸ್ತದೆ ಅಂತ ಧರ್ಮಾಂಕಲ್ ಹೇಳ್ತಾರೆ. ಸರಿ ಮಾವ, ನೀವು ಹೇಳ್ದಾಗೆ ಮಾಡ್ತೀನಿ ಅಂತ ಆರಾಧನಾ ಕೂಡ ಒಪ್ಕೋತಾಳೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಇಲ್ಲಿ ಸುಶಾಂತ್ ಮಧ್ಯಾಹ್ನ ಸರಿಯಾಗಿ ಊಟದ ಟೈಮಿಗೆ ಬರ್ತಾನೆ. ಅವನಿಗೆ ಬೀನ್ಸ್ ಅಂದರೆ ಇಷ್ಟ ಅಂತ ಹೇಳಿ ಬೀನ್ಸ್ ಪಲ್ಯ ಮಾಡ್ತಿದ್ದಾನೆ. ಎಲ್ಲ ಅವ್ನ ಫೇವ್ರೇಟ್ ಅಡುಗೆನ ಮಾಡಿಬಿಡೋಣ ಅಂತ ಸಾವಿತ್ರಿ ಅವರು ಅಡುಗೆಯವ್ರ ಜೊತೆ ಸೇರಿಕೊಂಡು ಮಾಡ್ತಿದ್ರೆ ಆರಾಧನಾ ಬರ್ತಾಳೆ. ಅತ್ತೆ ನನಗೆ ಹೇಳಿ ನಾನು ಮಾಡ್ತೀನಿ ಅಂತ ಅಂದಾಗ, ನಿನ್ಗೆ ಎಷ್ಟು ಸತಿ ಹೇಳೋದು ಅಡುಗೆ ಮನೆ ಕಡೆ ಕಾಲಿಡ್ಬೇಡ ಅಂತ ಅಂತ ಹೇಳ್ತಿದ್ರೆ ಮತ್ತೆ ಅದನ್ನೇ ಹೇಳ್ತಿದ್ರೆ, ಯಾಕೆ ನಾನು ಅಡುಗೆ ಮಾಡಿದ್ರೆ ನೀನೇ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ, ನೀನೇ ಮಾಡು ಅಂತ ಹೇಳ್ಬಿಡ್ತೀನಿ ಅಂತ ಭಯನಾ ನಿಮಗೆ ಅಂತ ಹೇಳಿ ಬನ್ನಿ ಅತ್ತೆ ಈ ಕಡೆ ಅಂತ ನಿಲ್ಲಿಸಿ ಹೇಗೆ ಮಾಡಬೇಕು ಅಂತ ಕೇಳ್ತಾಳೆ. ಅತ್ತೆ ಕೂಡ ಹೇಗೆ ಮಾಡಬೇಕು ಅಂತ ಹೇಳ್ತಾರೆ. ಫಟಾಫಟ್ ಅಂತ ಮಾಡ್ತಿದ್ದಾಳೆ. ಇದನ್ನ ನೋಡಿ ಸಾವಿತ್ರಿಗೆ ಆಶ್ಚರ್ಯ ಆಗ್ತದೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್.